ಬೇಲರ್ಜಿಯಿಂದ ಅಂದ್ರೆ ಷರತ್ತುಬದ್ಧ ಬೇಲರ್ಜಿಯಿಂದ ಹೊರಗೆ ಬರುವಂತಹ ಆ ಆರೋಪಿಗಳು ಯಾವ ರೀತಿಯಾಗಿ ಅಂದ್ರೆ ಆ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನುವಂಥದ್ದು ಹೇಳ್ತೀರಿ ಕಾನೂನಿನ ಚೌಕಟ್ಟಿನಲ್ಲಿ ಅಂತ?
ನೋಡಿ, ಅದು ಬಹಳ ಮುಖ್ಯ. ಯಾವಾಗಲೂ ಅಷ್ಟೆ, ಜಾಮೀನನ್ನು ಕೊಡುವಂತಹ ಸಂದರ್ಭಗಳಲ್ಲಿ ಯಾವ ಕಂಡೀಷನನ್ನು ಕೋರ್ಟ್ ಹಾಕಿರುತ್ತೆ ಅದನ್ನು ಅತ್ಯಂತ ವಿನಯಪೂರ್ವಕವಾಗಿ ಅವರು ಅನುಸರಿಸಬೇಕು. ಯಾವುದನ್ನು ಮೀರಬಾರ್ದು. ಮೀರಿದರೆ ಇಂಥ ಈಗೇನು ಅನಾಹುತ ಆಗಿದೆ, ಇಂಥ ಅನಾಹುತಗಳಾಗುತ್ತೆ. ಸಾಮಾನ್ಯವಾಗಿ ನ್ಯಾಯಾಲಯಗಳು ಜಾಮೀನನ್ನು ರದ್ದುಪಡಿಸೋದು ಬಹಳ ಅಪರೂಪದಲ್ಲಿ ಅಪರೂಪ. ಜಾಮೀನು ಕೊಡ್ತಾರೆ, ಕೊಟ್ಟ ಮೇಲೆ ರದ್ದುಪಡಿಸೋದು ಇದೆಯಲ್ಲ, ಅಷ್ಟು ಸುಲಭವಾಗಿ ರದ್ದುಪಡಿಸಲ್ಲ ಸಾಧ್ಯವಾಗಿ. ಅದು ಅವ್ರಿಗೆ ಅನ್ನಿಸ್ಬೇಕು, ಇದು ರದ್ದುಪಡಿಸಲೇಬೇಕು ಅಂತ ಅನಿಸಿದರೆ ಮಾತ್ರ ಕೊಡ್ತಾರೆ. ಹಾಗಾಗಿ ಜಾಮೀನನ್ನು ತೆಗೆದುಕೊಳ್ಳುವಾಗ ಇರುವಂಥ ಏನು ನಿಮಗೆ ಭಯ, ಭಕ್ತಿ, ಆಸಕ್ತಿ ಇರುತ್ತಲ್ಲೋ ನ್ಯಾಯಾಲಯದ ಮೇಲೆ, ಅದು ಆಮೇಲೂ ಇರಬೇಕು. ಅದು ಮನಸ್ಸಿನಲ್ಲಿ ಇಟ್ಕೋಬೇಕು. ನಾನು ಕೇವಲ ಜಾಮೀನಿನ ಮೇಲಿದ್ದೀನಿ, ನನ್ನನ್ನೇನು ಒಂದು ಪ್ರಕರಣದಿಂದ ಬಿಡುಗಡೆ ಮಾಡಿಲ್ಲ, ಕೇವಲ ಜಾಮೀನು ಮೇಲಿದ್ದೀನಿ ಅನ್ನೋದನ್ನು ಇಟ್ಕೊಂಡು ಅದನ್ನು ಮತ್ತೆ ಅಂತಹ ಯಾವುದೇ ಒಂದು ತಪ್ಪನ್ನು ಮಾಡದೆ ಭಾಳ ಎಚ್ಚರಿಕೆಯಿಂದ ನಡಿಗೆ ನಡ್ಕೊಂಡು ಹೋದರೆ ಜಾಮೀನು ಸಾಮಾನ್ಯವಾಗಿ ರದ್ದಾಗಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇವರೇನಾದ್ರು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆದರೆ ಅವರು ಬಹಳ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ನಾನು ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಹಾಕುವಂಥ ಯಾವುದೇ ಕಂಡೀಷನ್ನನ್ನು ನಾನು ಮೀರಲ್ಲ, ನಿಯಮ ಮೀರೋದಿಲ್ಲ ಅನ್ನುವಂಥ ಒಂದು ಅಂಡರ್ಟೇಕಿಂಗ್ ಕೊಟ್ಟು ಜಾಮೀನನ್ನು ಕೇಳಲಿಕ್ಕೆ ಅವಕಾಶ ಇದೆ ಸರ್.
ಹಾಗಿದ್ರೆ ಈಗ ಮತ್ತೆ ದರ್ಶನ್ ಮತ್ತೆ ಇನ್ನು ಉಳಿದಂತಹ ಆರೋಪಿಗಳಿಗೆ ಇನ್ನೂ ಒಂದು ಅವಕಾಶ ಸಿಗ್ಬೋದು ಹಾಗಾದ್ರೆ?
ಅವಕಾಶಗಳಿದ್ದೇ ಇದೆ. ಅವಕಾಶಗಳು ಸಂಪೂರ್ಣವಾಗಿ ಎಲ್ಲ ಬಾಗಿಲು ಮುಚ್ಚೋಯ್ತು ಅಂತಿಲ್ಲ. ಜ ಕೇಸಿನ ಇನ್ನೂ ಒಂದು ಭಾಳ ಮುಖ್ಯವಾದಂತಂದರೆ, ಪ್ರಕರಣದ ವಿಚಾರಣೆ ತುಂಬ ತಡ ಆದರೆ ನ್ಯಾಯಾಲಯದಲ್ಲಿ ತುಂಬ ವರ್ಷಗಳ ಕಾಲ ಹಿಡಿದಂಥ ಸಂದರ್ಭದಲ್ಲಿ ಅದನ್ನೂ ಸಹ ಒಂದು ಕಾರಣವನ್ನು ಕೊಟ್ಟು ಜಾಮೀನು ಕೇಳೋಕ್ಕೆ ಅವಕಾಶ ಇದೆ. ಈಗ ತುಂಬ ಸಾಕ್ಷಿಗಳಿದ್ದಾರೆ ಈ ಕೇಸಲ್ಲಿ, ಅವರೆಲ್ಲ ಬಂದು ಸರಿಯಾದ ಸಮಯಕ್ಕೆ ಬಂದು ಕೋರ್ಟಿಗೆ ಕೋರ್ಟ್ ಸಮನ್ಸ್ ಬಂದಾಗ ತಪ್ಪಿಸ್ಕೊಳ್ಳದೆ ಬಂದು ಸಾಕ್ಷಿ ನೀಡಿ ಎಲ್ಲ ಮಾಡಬೇಕು. ಅದೇನಾದರೂ ತುಂಬ ದಿನ ತಡವಾದ ಪಕ್ಷದಲ್ಲಿ ಅದನ್ನೂ ಸಹ ಒಂದು ಕಾರಣವನ್ನು ಕೊಟ್ಟು ಜಾಮೀನು ಕೇಳೋಕ್ಕೆ ಅವಕಾಶ ಇದೆ.
ಓಕೆ ಸರ್, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು, ದೊಡ್ಡವರು ಸಣ್ಣವರು ಅನ್ನುವಂಥದ್ದಲ್ಲ, ಯಾರೇ ಆದರೂ ಕೂಡ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂಥದ್ದು ನಿನ್ನೆ ಸುಪ್ರೀಂ ಕೋರ್ಟ್ ಅಂತ ಕೊಟ್ಟಂತಹ ಒಂದು ಆದೇಶ ಆಗಿರ್ಬೋದು, ಇದು ಇರುವಂಥದ್ದು. ಓವರ್ ಆಲ್ ಆಗಿ ಒಬ್ಬ ಹಿರಿಯ ವಕೀಲರಾಗಿ ಏನು ಹೇಳ್ತೀರಾ ಸರ್?
ಹೌದು, ನ್ಯಾಯಾಲಯವನ್ನು ಗೌರವಿಸಲೇಬೇಕು, ನ್ಯಾಯವನ್ನು ಗೌರವಿಸಲೇಬೇಕು. ಕಾನೂನನ್ನಂತೂ ಖಂಡಿತವಾಗಿಯೂ ಪ್ರತಿಯೊಬ್ಬರು ಗೌರವಿಸಬೇಕು. ಯಾರು ಯಾವುದೇ ಸಂದರ್ಭದಲ್ಲೂ ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು. ಮತ್ತು ಕಾ ಕಾನೂನು ಇದೆಯಲ್ಲ, ಕರುಣೆ ಇಲ್ಲದ ಕಾನೂನು, ಅಲ್ಲಿ ಕರುಣೆ ತೋರಿಸೋದಿಲ್ಲ ಕಾನೂನು.
ಕಾನೂನು ಕರುಣೆ ಇಲ್ಲ.
ಸಿ ಕಾನೂನಿನ ಕೈಗೆ ನೀವು ಸಿಕ್ಕಾಕೊಳ್ಳೋವರೆಗಷ್ಟೇ, ಸಿಕ್ಕಾಕೊಂಡ ಮೇಲೆ ಕಾನೂನುಬದ್ಧವಾಗಿ ಏನಿದೆಯೋ ಅದು ಹಾಗೇ ಆಗುತ್ತೆ. ಅದನ್ನು ವ್ಯಕ್ತಿ ಎಷ್ಟು ದೊಡ್ಡವನು ಚಿಕ್ಕವನು ಯಾವುದನ್ನು ಕಾನೂನು ಕೋರ್ಟು ನೋಡಲ್ಲ, ಅನುಭವಿಸ್ಲೇಬೇಕಾಗುತ್ತೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.